ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಯಾವ ದಿನ ನಿಂತಲ್ಲೇ ಗಿಡಗಳು ಹೊತ್ತಿಕೊಳ್ಳುತ್ತವೆಯೋ ಆ ದಿನ ನಾನು ಇಲ್ಲವೆಂದು ತಿಳಿಯಿರಿ. ನನಗೆ ಎಲ್ಲಿಂದಲೂ ಕರೆಯಿರಿ, ನಾನು ಅಲ್ಲೇ ನಿಂತಿರುವೆ. ನಾನು ಇಲ್ಲಿ ಕಾಣಿಸುವವನು ಭೂಮಿ ಹುಟ್ಟುವ ಮೊದಲಿನವನು ಅಂತ ಹೇಳ್ಕ್ಯಾರ. ಬಹಳ ಸುಂದರವಾದಂತಹ ಒಂದು ಕಿವಿ ಮಾತನ್ನು ದೇವನ ಅವತಾರವಾದಂತಹ ಸಂತ ಬಾಳು ಮಾಮ ಅವರು ನಮ್ಮೆಲ್ಲರಿಗೂ ಸಹಿತ ಹೇಳ್ತಾರೆ. ನಾ ಅಜರಾಮರವಾಗಿದ್ದೇನೆ, ನಾ ಸರ್ವವ್ಯಾಪಿಯಾಗಿದ್ದೇನೆ, ನೀವು ಎಲ್ಲಿ ನಿಂತು ಕರೆದರೂ ನಾ ನಿಮ್ಮ ಒಂದು ಕೋರಿಕೆಯನ್ನು ಸ್ವೀಕರಿಸ್ತೇನಂತ ಹೇಳ್ಕ್ಯಾರ. ನಮ್ಮಂಥ ಪಾಮರರಿಗೆ ಆಶ್ವಾಸನೆಯನ್ನು ಕೊಟ್ಟಂಥ ಅವತಾರಿ ಪುರುಷರು ಈ ಬಾಳಪ್ಪಜ್ಜವರು. ಕುರುಬ ಸಮಾಜದೊಳಗೆ ಜನ್ಮವನ್ನು ತಾಳಿ ಮತ್ತು ಕುರಿಗಳನ್ನು ಕಾಯುವಂತಹ ಕಾಯಕವನ್ನು ಮಾಡಿ ಜಗತ್ತಿಗೆ ಸದ್ಬೋಧನೆಯನ್ನು ಮಾಡಿ ಅನೇಕ ಲೀಲೆಗಳನ್ನು ತೋರಿಸಿ ನಮ್ಮ ದೇಶವನ್ನು ಪಾವನವನ್ನಾಗಿ ಮಾಡಿದಂತಹ ಪುಣ್ಯಾತ್ಮರು ಈ ಬಾಳು ಮಾಮ ಅವರು. ಇವರು ಕರ್ನಾಟಕದ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನೊಳಗೆ ಬರುವಂಥ ಅಕ್ಕೋಳ ಅನ್ನುವಂಥ ಒಂದು ಸಣ್ಣ ಗ್ರಾಮದೊಳಗೆ ಸೋಮವಾರ ದಿವಸ ಅಕ್ಟೋಬರ್ 3, 1892ರೊಳಗೆ ಜನ್ಮವನ್ನು ತಾಳಿದಂಥ ಪುಣ್ಯಾತ್ಮರು.
ಮಾಯಪ್ಪ ಮತ್ತು ಸತ್ಯವ್ವ ಅನ್ನುವಂತಹ ಪುಣ್ಯ ದಂಪತಿಗಳ ಒಂದು ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದಂತಹ ಅವತಾರಿ ಪುರುಷ. ಕುರುಬ ಸಮಾಜದೊಳಗೆ ಹೆಂಗ ಸಂತ ಕನಕದಾಸರು, ಮುಗುಳಕೋಡದ ಯಲ್ಲಾಲಿಂಗ ಮಹಾಪ್ರಭುಗಳು ಅವತರಿಸಿ ಭಕ್ತರನ್ನು ಉದ್ಧರಿಸಿದರು, ಹಂಗ ಅದ ಸಮಾಜದೊಳಗೆ ಜನ್ಮವನ್ನು ತಾಳಿದಂತಹ ಈ ಅಕ್ಕೋಳದ ಬಾಳು ಮಾಮ. ಇವರ ಒಂದು ಜೀವನ ಲೀಲೆಯನ್ನು ನೋಡಿದರೆ ಯಾವ ಯಾವ ರೂಪದೊಳಗೆ ಹೆಂಗೆ ಪರಮಾತ್ಮ ಇರ್ತಾನೋ ಅಂತ ಹೇಳ್ಕಾರ ಗುರುತು ಹಚ್ಚೋದು ಬಹಳ ಕಠಿಣ. ಮಡಿ ಮೈಲಿಗೆ ಪೂಜಾ ಪುನಸ್ಕಾರ ಇದಿದ್ದಲ್ಲಷ್ಟ ಪರಮಾತ್ಮ ಇರ್ತಾನೋ ಅಂತ ನಾವು ತಿಳಿದ್ದೀವಿ. ಆದರೆ ಅದಕ್ಕಿಂತಲೂ ಮಿಗಿಲಾಗಿ ಅದೆಲ್ಲವನ್ನು ಮೀರಿ ನಿಂಥದ್ದು ಸ್ವಚ್ಛವಾದಂಥ ಮನಸ್ಸು. ಎಲ್ಲಿ ಸ್ವಚ್ಛವಾದಂಥ ಮನಸ್ಸು ಐತಿ ಅಲ್ಲಿ ಪರಮಾತ್ಮ ಅದಾನು ಅಂತ ಹೇಳ್ಕಾರ ತೋರಿಸಿದಂಥ ಪುಣ್ಯಾತ್ಮರು ಈ ಬಾಳು ಮಾಮ ಅವರು. ಇವರು ಏನಂತಂದ್ರೆ ಎಲ್ಲರನ್ನ ಭಕ್ತಿ ಮಾರ್ಗಕ್ಕೆ ಹಚ್ಚಿದರು ಮತ್ತು ಸರಳವಾದಂಥ ತಮ್ಮ ಕಾಯಕವನ್ನು ಮಾಡಿ ಆ ಕಾಯಕದೊಳಗನ ಕೈಲಾಸವನ್ನು ಕಂಡಂಥವರು. ಗುರುವಿಗೆ ಶರಣಾಗಿ ಗುರುಕೃಪಾ ಸಂಪಾದಿಸಿಕೊಂಡು ಅವ್ರು ಏನು ಮಾಡ್ತಾರಂತಂದ್ರೆ ಪ್ರತ್ಯಕ್ಷ ಗುರು ಸ್ವರೂಪರನ ಆಗಿ ಹೋಗಿಬಿಡ್ತಾರೆ ನೋಡ್ರಿ. ಸಣ್ಣವರಿದ್ದಾಗ ಒಬ್ಬ ಸೇಡ್ಜಿ ಮನೆಯೊಳಗೆ ಕೆಲಸ ಮಾಡ್ತಾರೋ, ಮುಂದೆ ತಮ್ಮ ಅಕ್ಕನ ಮನ್ಯಾಗ ಕೆಲಸ ಮಾಡ್ತಾರೆ. ಅದ ಅಕ್ಕನ ಮಗಳ ಸತ್ಯವನ್ನಕ್ಕಿನ ಲಗ್ನನೂ ಆಕಾರ ಒಲ್ಲೆ ಅನ್ಲಾರ್ದ ಮನಸ್ಸಿನಿಂದ. ಆಮೇಲೆ ತಮ್ಮ ಸ್ವಂತ ಕಾಯಕ ಕುರಿ ಕಾಯುವ ಒಂದು ಕೆಲಸವನ್ನು ಅವರು ಬಹಳ ನಿಷ್ಠೆಯಿಂದ ಮಾಡ್ತಿರ್ತಾರೆ.
ಆ ಕುರಿಗಳಿಗೆ ಏನಾದರೂ ಬ್ಯಾನಿ ಬಂತಪ್ಪ ಅಂದ್ರೆ, ರೋಗ ರುಜಿನಗಳು ಬಂದವಪ್ಪ ಅಂದ್ರೆ ಸ್ವತಃ ಅವರ ನಿಂತ ಏನು ಮಾಡ್ತಿದ್ರಂದ್ರೆ ಅವುಗಳನ್ನು ಆರೈಕೆ ಮಾಡ್ತಿದ್ರು. ಬಂದು ಬಿದ್ದಾಗ ಅಜಾರಿ ಮಾಮ ಆಗುತ್ತಿದ್ದರು ಧನ್ವಂತರಿ ಅಂತ ಹೇಳ್ತಾರೆ. ಅವರು ಕುರಿಗಳಿಗೆ ರೋಗ ಮುಕ್ತ ಮಾಡುತ್ತಿದ್ದರು. ಕುರಿಗಳು ಹೊಟ್ಟೆ ತುಂಬ ಮೇಯ್ದಾಗ ಮಾಮಾರ ಹೊಟ್ಟೆ ತುಂಬಿದಂಗೆ ಆಕ್ಕಿತ್ತು. ಅವು ಭೂಮಿ ಮ್ಯಾಲ ಕುಣಿದಾಗ ಮಾಮಾರು ಕುಣಿದಾಡ್ತಿದ್ರು. ಪಶು ಪಕ್ಷಿಗಳು ಮೇಯ್ದು ಸಂತುಷ್ಟ ಆದವು ಅಂದ್ರೆ ಮಾಮ ಅವರು ತೃಪ್ತರಾಗುತ್ತಿದ್ದರು ಅಂಥೇಳಿ ಅವ್ರ ಬಗ್ಗೆ ವಿಶೇಷವಾಗಿ ಹೇಳ್ತಾರೆ. ನಿಸರ್ಗವನ್ನು ಪ್ರೀತಿ ಮಾಡಿದರು, ಪಶು ಪಕ್ಷಿಗಳನ್ನು ಪ್ರೀತಿ ಮಾಡಿದರು, ಅಹಿಂಸೆಯನ್ನು ಬೋಧಿಸಿದಂಥ ಪುಣ್ಯಾತ್ಮರು ಈ ಬಾಳುಮಾಮ ಅವರು ನೋಡ್ರಿ. ಇವರು ಒಬ್ಬ ಕಾಯಕ ಯೋಗಿ, ಸಂಸಾರವನ್ನು ಮಾಡ್ತಿದ್ರು ಸಹಿತ ನಿಜವಾದ ಸನ್ಯಾಸಿ. ಎಂತಹ ಒಂದು ಅವ್ರದ್ದು ಜೀವನ ಅಂತ. ಜೋಳದ ರೊಟ್ಟಿ, ಉದ್ದಿನ ಬ್ಯಾಳಿ ಪಲ್ಯ, ಹೆಸರು ಕಾಳಿನ ಪಲ್ಯ, ಕಡ್ಲಿ ಪಲ್ಯ, ಪುಂಡಿ ಪಲ್ಯ, ಬ್ಯಾಳಿ ಉಸುಳಿ, ನುಗ್ಗಿಕಾಯಿ ಸಾರು ಇಂಥದನ್ನು ಅವರು ಆಹಾರವಾಗಿ ಸ್ವೀಕಾರ ಮಾಡ್ತಿದ್ರು. ಕನ್ನಡ ಮತ್ತು ಮರಾಠಿ ಎರಡೂ ಭಾಷೆಯನ್ನು ಅತ್ಯಂತ ನಿರರ್ಗಳವಾಗಿ ಮಾತನಾಡ್ತಿದ್ರು. ಏನು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಪ್ರದೇಶ, ಆ ಎಲ್ಲ ಪ್ರದೇಶಗಳಲ್ಲಿ ಸಂಚಾರ ಮಾಡ್ತಿದ್ರು. ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಅಧ್ಯಾತ್ಮದ ಕೊಂಡೆ ಆದಂಗೆ ಆಗಿದ್ರು ಇವರು. ಏಕಾದಶಿಗೊಮ್ಮೆ ಅವ್ರು ಏನು ಮಾಡ್ತಿದ್ರಂದ್ರೆ ಉಪವಾಸ ಮಾಡ್ತಿದ್ರು. ದ್ವಾದಶಿ ದಿವಸ ಅಷ್ಟೆ ಸ್ನಾನ ಮಾಡ್ತಿದ್ರಂತ ನೋಡ್ರಿ. 15 ದಿನಕ್ಕೆ ಒಮ್ಮೆ ಸ್ನಾನ ಅವ್ರದ್ದು ಅಷ್ಟೆ. ಅಷ್ಟಿದ್ರೂ ಸಹಿತ ಅವ್ರ ಬಟ್ಟೆ ಒಂದಿಷ್ಟೂ ಹೊಲಸಾಗತಿರ್ಕಿಲ್ಲಂತ, ಅವ್ರ ಮೈಯಾಗಿಂದ ದುರ್ಗಂಧ ಬರ್ತಿರ್ಕಿಲ್ಲಂತ. ಎಂಥ ಮಳೆಗಾಲ ಇದ್ದರೂ ಸಹಿತ ಅವರ ಮೆಟ್ಟುಗಳಿಗೆ ಅಂದ್ರೆ ಅವರ ಪಾದರಕ್ಷೆಗಳಿಗೆ ಒಟ್ಟ ರಾಡಿ ಅಂಟ್ತಿರ್ಕಿಲ್ಲಂತ ನೋಡ್ರಿ. ಎಂಥ ಒಂದು ವಿಶೇಷತೆ ಅಂತ. ಮತ್ತು ಯಾರಾದರೂ ಅವರ ಬೆಟ್ಟಿಗೆ ಬಂದ್ರಪ್ಪ ಅಂದ್ರೆ ಅವರ ಅಂತರಂಗವನ್ನು ಬಾಳು ಮಾಮ ಅರ್ಥ ಬಿಡ್ತಿದ್ರಂತ ನೋಡ್ರಿ.
ಮತ್ತು ಅವರು ಯಾವಾಗಲೂ ಸಹಿತ ಗುರುವಿನ ಮೇಲೆ ವಿಶೇಷವಾದಂಥ ಭಕ್ತಿಯನ್ನು ಇಟ್ಕೊಂಡಿದ್ದರು. ಗುರುಗಳಿಗೆ ಹೇಳ್ತಿದ್ರಂತವ್ರಪ್ಪ, ಚಮತ್ಕಾರ ಇಲ್ಲ ಅಂದ್ರೆ ನಮಸ್ಕಾರ ಇಲ್ಲ, ಅದಕ್ಕೆ ಚಮತ್ಕಾರವನ್ನು ಮಾಡಿನ ಇವರನ್ನು ಸನ್ಮಾರ್ಗಕ್ಕೆ ಹಚ್ಚಬೇಕು ಅಂತ ಹೇಳ್ಕಾರ ಮೂಳೆ ಮಹಾರಾಜರಂತ ಹೇಳ್ಕಾರ ಅವರ ಗುರುಗಳು ಅವ್ರಿಗೆ ಹೇಳ್ತಿದ್ರು. ಮರಾಠ ಸಮಾಜಕ್ಕೆ ಸೇರಿದಂಥ ಗುರುಗಳಿದ್ದರು. ಅವರ ಒಂದು ಸಂಪ್ರದಾಯದ ಪ್ರಕಾರ ದೇವರಿಗೆ ಬ್ಯಾಟಿ ಮಾಡ್ತಿದ್ರು ಅವರು. ಒಂದು ಸಾರಿ ದೇವರಿಗೆ ಬ್ಯಾಟಿ ಮಾಡಿ ತಮ್ಮ ಶಿಷ್ಯನಾದಂಥ ಬಾಳು ಮಾಮಾಗನೂ ಸಹಿತ ಕರೆದಿದ್ದರು. ಎಲ್ಲರಿಗೂ ಊಟಕ್ಕೆ ನೀಡಿದಾರ. ಗುರುಗಳ ಬಾಜುಕನ ಬಾಳು ಮಾಮ ಕುಂತಾರ. ಬ್ಯಾಟಿ ಮಾಡಿದಂಥ ಮಟನ್ ತೊಗೊಂಡು ಬಂದು ಕುರಿ ಮಾಂಸದ ಪಲ್ಯವನ್ನು ಬಾಳು ಮಾಮಾರ ತಾಟಿಗೆ ನೀಡಿದರು. ಬಾಳು ಮಾಮಾಗ ಏನು ಮಾಡಬೇಕು ತಿಳಿಲಿಲ್ಲ. ಗುರುವಿನ ಬಾಜುಕ ಕುಂತ ಪ್ರಸಾದ ಸ್ವೀಕಾರ ಮಾಡಕತ್ತಾರ. ತಾಟಿನೊಳಗೆ ಮಾಂಸ ಬಂದೈತಿ. ಯಾವಾಗಲೂ ಸಹಿತ ಶಾಕಾಹಾರವನ್ನು ಮಾಡಿದಂಥ ಪುಣ್ಯಾತ್ಮರು ಬಾಳು ಮಾಮ ಅವರು. ಬಡ ಬಡ ಏನು ಮಾಡಿಬಿಟ್ರಪ್ಪ ಅಂದ್ರೆ ಬಾಜುಕ ಕುಂತಂಥ ತಮ್ಮ ಗುರುಗಳ ಪಾದವನ್ನು ತೊಳೆದು ಆ ಪಾದೋದಕವನ್ನು ತಮಗೆ ನೀಡಿದಂಥ ತಾಟಿನ ಮೇಲೆ ಗೊಜ್ಜಿಕೊಂಡ್ರು. ಅವರ ತಾಟಿನೊಳಗೆ ನೀಡಿದಂಥ ಕುರಿ ಮಾಂಸ ಬದನೆಕಾಯಿ ಪಲ್ಯ ಆಗಿತ್ತಂತ ನೋಡ್ರಿ. ಬರೇ ಬಾಳು ಮಾಮ ತಮ್ಮ ತಾಟಿಗೆ ಪಾದೋದಕವನ್ನು ಗೊಜ್ಜಿಕೊಂಡ್ರೆ ಎಲ್ಲರೂ ತಾಟಿನಾಗಿಂದು ಅಡುಗೆ ಮಾಡಿದಂಥ ಬಾಂಡೆದಾಗಿಂದು ಸಹಿತ ಮಾಂಸ ಹೋಗಿ ಬದನೆಕಾಯಿ ಪಲ್ಯ ಆಗಿತ್ತು. ಗುರುಗಳು ಸಂತೋಷಪಟ್ಟರು. ಬಾಳು, ಇವತ್ತು ನಮ್ಮೆಲ್ಲರಿಗೂ ಸಹಿತ ಬದನೆಕಾಯಿ ಪಲ್ಯ ತಿನ್ನಿಸಿದಲ್ಲೋ ಅಂತಂದ್ರಂತ. ಯಪ್ಪ, ಅದು ನಿಮ್ಮ ಪಾದ ತೀರ್ಥದ ಮಹಿಮೆ ಅಂತ ಹೇಳಿದಂಥ ಪುಣ್ಯಾತ್ಮರು ಈ ಅಕ್ಕೋಳದ ಬಾಳು ಮಾಮ ಅವರು. ಅವ್ರ ಹಂತೇಕ ಭೀಮಾ ಅಂತ ಹೇಳ್ಕಾರ ಒಂದು ನಾಯಿ ಇತ್ತಂತ್ರಿ. ಆ ನಾಯಿನೂ ಸಹಿತ ಏನು ಮಾಡ್ತಿತ್ತಂದ್ರೆ ಯಾವಾಗಲೂ ಏಕಾದಶಿ ದಿವಸ ಬರೀ ಹಾಲಷ್ಟೇ ಕುಡಿತಿತ್ತಂತ ನೋಡ್ರಿ. ಇಲ್ಲಾಂದ್ರೆ ಉಪವಾಸ ಉಳಿತಿತ್ತು, ಹಾಲಷ್ಟೇ ಕುಡಿತಿತ್ತು.
ದ್ವಾದಶಿ ದಿವಸ ಅನ್ನ ಅದು ಉಣ್ತಿತ್ತಂತ. ನಾಯಿನ ಇದ್ದರೂ ಸಹಿತ ಬಾಳು ಮಾಮನ ಒಂದು ಸಂಪರ್ಕಕ್ಕೆ ಬಂದಿದ್ದಕ್ಕಾಗಿ ಅದು ಮಾಂಸವನ್ನು ಸೇವಿಸ್ತಿರ್ಕಿಲ್ಲ ಅಂತ ನೋಡ್ರಿ. ಜೀವಂತ ಇರೋ ಮಠನೂ ಸಹಿತ ಬಾಳು ಮಾಮ ಜೋಡಿನ ಅಡ್ಡಾಡಿ ಸಸ್ಯಾಹಾರವನ್ನು ಸ್ವೀಕಾರ ಮಾಡಿತ್ತು ಆ ಭೀಮಾ ಅನ್ನುವಂಥ ಒಂದು ನಾಯಿ. ನೋಡ್ರಿ ಹೆಂಗೈತಿ ವಿಶೇಷ ಅಂತಂದ್ರೆ, ಮಹಾತ್ಮರ ಸಂಘ ನಮಗೆ ದೊರೀತಪ್ಪ ಅಂದ್ರೆ ಅದು ಪಶು ಪಕ್ಷಿ ಕ್ರಿಮಿ ಕೀಟಗಳಿದ್ದರೂ ಸಹಿತ ಅವು ಸನ್ಮಾರ್ಗಕ್ಕೆ ಬರ್ತಾವ ಅಂತ ಹೇಳಿದ್ದು ಇಲ್ಲಿ ಸತ್ಯವಾಗತೈತಿ. ಇಂತಹ ಬಾಳು ಮಾಮ ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂಥ ಕಲ್ಪವೃಕ್ಷ ಕಾಮಧೇನುವಾಗಿ ನಿಂತಹ ಪುಣ್ಯಾತ್ಮರು. ಮಹಾರಾಷ್ಟ್ರ ಸಂಕೇಶ್ವರದಿಂದ ಒಂದು 15 ಕಿಲೋಮೀಟರ್ ಅಂತರದೊಳಗಿರುವಂಥ ಗಡಿಂಗ್ಲಜ್, ಆ ಗಡಿಂಗ್ಲಜ್ದೊಳಗೆ ಸುತ್ತು ಬಡಗಾವ ಕಮಲಟ್ಟಿ ಅಂತ ಹೇಳಿಕಾರ ಊರುಗಳು. ಅಲ್ಲೇ ಮೇಲಿಂದ ಮೇಲೆ ಬಾಳು ಮಾಮ 1 ತಿಂಗಳು 2 ತಿಂಗಳು ಹಿಂಗೆ ತಮ್ಮ ಕುರಿಗಳನ್ನು ಮೇಯ್ಸಾಕ ಗುಡ್ಡದ ಮೇಲೆ ವಸ್ತಿ ಉಳಿತಿದ್ರು ಅವರು. ಆ ಸಮಯದೊಳಗೆ ಗಡಿಂಗ್ಲಜ್ದ ನಿವಾಸಿಯಾದಂಥ ಕೆಂಪವ್ವ ಅನ್ನುವಂಥ ಈ ಪುಣ್ಯಾತ್ಮರು, ಇವರಿನ್ನೂ ಸಣ್ಣವರು, ಇವರು ಬಾಳು ಮಾಮನ ಹಂತೇಕ ತಮ್ಮ ತಂದೆ ತಾಯಿಗಳ ಜೊತೆ ಹೋಗುತ್ತಿದ್ರಂತ. ಆವಾಗ ಅವ್ವ ಆಯಿ ಆಯಿ ಅಂತ ಇವರನ್ನು ಕರಿತಿದ್ರಂತವ್ರು. ಒಂದು ಸಾರಿ ಏನಾಗಿತ್ತಂತಂದ್ರೆ, ಬಡಗಾಂವದೊಳಗೆ ಅವರಿದ್ದಾಗ ಒಂದು 4 ಕಿಲೋ ರವಾದು ಶಿರಾ ಮಾಡಿಸಿದ್ರಂತ. ಬಾಳು ಮಾಮಾಗ ಭೇಟಿ ಆಗಕ್ಕೆ ಒಂದು 100 ಮಂದಿ ಮ್ಯಾಲೆ ಬಂದಿತ್ತಂತ. ಬಾಳು ಮಾಮ ಅಂದರು, ಎಲ್ಲರಿಗೂ ಹೊಟ್ಟೆ ತುಂಬ ಶಿರಾ ಉಣಿಸ್ರಿಪ್ಪ ಅಂತಂದ್ರಂತ. ಅಲ್ಲಿದ್ದವ್ರು ಅಂದರು, ಯಪ್ಪ ಒಂದು ಸಣ್ಣ ಬೋಗುನ್ಯಾಗ ಒಂದು 4 ಕಿಲೋ ದೈತಿ, 100 ಮಂದಿ ಮ್ಯಾಲೆ ಐತ್ರಿ ಅಂತಂದರು. ಬಾಳು ಮಾಮ ಅಂದರು, ನೀವು ಚಿಂತೆ ಮಾಡಬೇಡ್ರಪ್ಪ, ನೀವು ಎಲ್ಲರಿಗೂ ಹೊಟ್ಟೆ ತುಂಬ ಬಡಿಸ್ರಿ ಅಂದರು. ಎಲ್ಲರೂ ಬಹಳ ರುಚಿಯಾಗೈತೆ ಅಂತ ಹೇಳ್ಕಾರ 100 ಮಂದಿಗಿಂತ ಹೆಚ್ಚು ಮಂದಿ ಹೊಟ್ಟೆ ತುಂಬ ಉಂಡ್ರೂ ಸಹಿತ ಆ ಒಂದು ಪಾತ್ರೆ ಒಳಗಿದ್ದಂತಹ ಶಿರಾ ಎಷ್ಟಿತ್ತೋ ಅಷ್ಟೇ ಇತ್ತಂತ. ಅವರ ಒಂದು ಮಾತು ಅಷ್ಟೊಂದು ಪ್ರಭಾವಯುತವಾಗಿತ್ತು. ಅವರ ಆಶೀರ್ವಾದ ಮಾತಿನಿಂದನೇ ಬರ್ತಿತ್ತು. ಮತ್ತು ಅವರ ಕೃಪಾದೃಷ್ಟಿ ಎಲ್ಲಿ ಬೀಳ್ತಿತ್ತೋ ಅಲ್ಲಿ ಅಕ್ಷಯವಾಗಿ ಹೋಗುತ್ತಿತ್ತಂತ.
ಒಬ್ಬ ಬಡವ ತನ್ನ ಮಗಳ ಮದುವೆಗೆ ದುಡ್ಡು ಇದ್ದಿದ್ದಿಲ್ಲ ಅಂತ ಹೇಳ್ಕಾರ ಬಾಳು ಮಾಮನ ಹುಡುಕೋತ ಬಂದ. ಬಾಳು ಮಾಮನ ನೋಡಿ ಕಣ್ಣೀರು ಸುರಿಸಾಕತ್ತ. ನನ್ನ ಮಗಳ ಮದುವೆಗೆ ದುಡ್ಡಿಲ್ಲ, ನನಗೆ ಸಹಾಯ ಮಾಡ್ಬೇಕಂಥೇಳಿ. ಬಾಳು ಮಾಮ ಕುರಿ ಕಾಕೋಂತ ಒಂದು ಮ್ಯಾರಿ ಮೇಲೆ ಅಂದ್ರೆ ವಂಡಿ ಮೇಲೆ ಕುಂತಾರ ಗದ್ದಿ. ಅವರಂದರು, ಅಲ್ಲೋ ನಾನೇ ಕುರಿ ಕಾಕೊಂತ ಅಡ್ಡಾಡಕತ್ತೀನಿ, ನಿನ್ನ ಮಗಳ ಮದುವೆ ಮಾಡೋಕೆ ರೊಕ್ಕ ಎಲ್ಲಿಂದ ಕೊಡ್ಲು ಅಂತ ಅಂದರು. ಯಪ್ಪ, ನಮ್ಮ ಪಾಲಿನ ಪರಮಾತ್ಮ ನೀನು ಅಂತಂದ್ರು ಅವರು. ಆವಾಗ ಬಾಳು ಮಾಮ ತಮ್ಮ ಕೈ ಒಳಗಿದ್ದಂಥ ಬಡಿಗೆಯಿಂದ ಭೂಮಿಗೆ ಕುಕ್ಕಿರಂತ, ಯವ್ವ, ಇವನ ಮಗಳ ಮದುವೆ ಮಾಡೋಕೆ ದುಡ್ಡು ಬೇಕಂತ, ಮತ್ತು ಇವಾಗ ನೀ ಏನು ಮಾಡ್ಬೇಕಂತಂದ್ರೆ ಮದುವೆಗೆ ದುಡ್ಡು ಕೊಡು ಅಂತ ಅಂದ್ರವ್ರು. ಆ ಭೂಮಿ ಒಳಗಿಂದ ಒಂದು ನಾಣ್ಯ ತುಂಬಿದ್ದು ಗಡಿಗೆ ಮ್ಯಾಲೆ ಎದ್ದಿತ್ತಂತ ನೋಡ್ರಿ. ಆ ಬಡವಗೆ ಸಂತೋಷ ಆತು. ತನ್ನ ಮಗಳ ಮದುವೆಗೆ ಎಷ್ಟು ಬೇಕೋ ಅಷ್ಟೇ ತೊಗೊಳ್ಳೋದು ಬಿಟ್ಟು ಜಾಸ್ತಿ ತೊಗೋತಿದ್ದಂತೆ. ಯಾವಾಗ ಅವ ಜಾಸ್ತಿ ತೊಗೊಳಕತ್ತೋ ಆವಾಗ ಮತ್ತೆ ಭೂಮಿ ಒಳಗನ ಹುಗಿದು ಹೋಗಿತ್ತಂತ ನಾಣ್ಯಗಳಿಂದ ತುಂಬಿದಂಥ ಗಡಿಗೆ. ಬಾಳು ಮಾಮ ಅಂದ್ರಂತ, ನಿಮಗೆ ಏನು ಮಾಡಿದರೂ ಸಹಿತ ಬುದ್ಧಿ ಬರೋದಿಲ್ಲಪ್ಪ ಅಂತ ಹೇಳಿ ಅವನ ಮಗಳ ಮದುವೆಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಟ್ಟು ಕಳಿಸಿದ್ರಂತ. ಅಶ್ವಿನ ಒಂದು ವಾರಿಯನ್ನು ಯಾವಾಗಲೂ ಸಹಿತ ತಪ್ಪಿಸ್ಲಿಲ್ಲ ಅಂತ ನೋಡ್ರಿ. ಪಂಢರಪುರಕ್ಕೆ ಯಾವಾಗಲೂ ಸಹಿತ ತಪ್ಪಲಾರ್ದ ಅಶ್ವಿನ ಮಾಸದ ಒಂದು ಏಕಾದಶಿಗೆ ಅವರು ಹೋಗೇ ಬಿಡ್ತಿದ್ರು. ಬರುವಾಗ ಮಹಾಲಕ್ಷ್ಮಿ ಕೊಲ್ಲಾಪುರದ್ದು ಮತ್ತು ಜ್ಯೋತಿಬಾ ದೇವಸ್ಥಾನಗಳ ದರ್ಶನವನ್ನು ಮಾಡ್ಕೊಂಡು ಬರ್ತಿದ್ರಂತೆ. ಸಾಕ್ಷಾತ್ ವಿಠ್ಠಲ ಮತ್ತು ರುಕ್ಮಿಣಿ ಮ್ಯಾಲಿನ ಮೇಲೆ ಬಂದು ಬಾಳು ಮಾಮಾರವರಿಗೆ ದರ್ಶನವನ್ನು ಕೊಡ್ತಿದ್ರಂತ ನೋಡ್ರಿ. ಏನು ಈ ಚಿತ್ರದೊಳಗದಳ ಅಮ್ಮ ಕೆಂಪಮ್ಮ, ಆ ಕೆಂಪವ್ವ ಒಂದು ಸಾರಿ ಒಂದು ಜಾತ್ರೆ ಒಳಗೆ ತಮ್ಮ ಗೆಳತಿಯರ ಜೋಡಿ ಕುಂತಿದ್ಲಂತ. ಅಲ್ಲೇ ಬಾಳು ಮಾಮ ಬಂದ್ರಂತ. ಬಂದು ಎಲ್ಲರೊಳಗೆ ಕುಂತಂಥ ಕೆಂಪವ್ವನ, ಯವ್ವ ನನ್ನ ಹತ್ರ ಬಾಯಿಲಿ ಅಂತ ಕರೆದ್ರಂತ. ಅಷ್ಟನುಗುಡ್ದ ಒಬ್ಬ ಮುದುಕ ಮುದುಕಿ ಕೈಯಾಗ ಒಂದು ಬೆತ್ತ ಹಿಡ್ಕೊಂಡ, ಹನಿಗೆ ಬುಕ್ಕಿಟ್ಟು ಹಚ್ಕೊಂಡು, ಬಿಳಿ ಅರಿವಿ ಹಾಕ್ಕೊಂಡು, ಪೇಟ ಸುತ್ತಕೊಂಡ ಮುದುಕದಾನ, ಕೆಂಪು ಸೀರೆ, ದೊಡ್ಡ ಕುಂಕುಮವನ್ನು ಹಚ್ಕೊಂಡು, ಮೂಗಿನೊಳಗೆ ನತ್ತು ಹಾಕ್ಕೊಂಡಂಥ ಮುದುಕಿದಾಳ.
ಅವರು ಬಂದು ನಿಂತ್ರಷ್ಟೊತ್ತಿಗೆ ಈ ಕೆಂಪವ್ವ ಹೋದ ಕೂಡಲೇ, ನೋಡುವ ಮಗಳ, ನಿನ್ನ ಇಚ್ಛಾ ಏನೈತೋ ಅದನ್ನು ಬೇಡಿಕೊಂಡು ನನ್ನ ಕುಲಕೋಟಿಗಳನ್ನು ಉದ್ಧಾರ ಮಾಡಂತ ಹೇಳ್ಕಾರ. ಇವರಿಬ್ಬರಿಗೂ ಕಾಲು ಮುಗಿವಾ, ಇವರಿಬ್ಬರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ವಿಠ್ಠಲ ರುಕ್ಮಿಣಿ ಪಂಢರಪುರದಿಂದ ಬಂದಾರು ಅಂತಂದ್ರಂತ. ಕೆಂಪವ್ವ ಬಹಳ ಸಂತೋಷಭರಿತಳಾಗಿ ಆ ವೃದ್ಧ ದಂಪತಿಗಳಿಗೆ ನಮಸ್ಕಾರ ಮಾಡಿ, ಬಾಳು ಮಾಮಗೆ ನಮಸ್ಕಾರ ಮಾಡಿ, ಮತ್ತು ಅಲ್ಲೇನು ತನ್ನ ಗೆಳತಿಯರು ಕುಂತಿದ್ರು ಅಲ್ಲಿ ಹೋಗಿ ಕುಂತು ಹೊಳ್ಳಿ ನೋಡೋ ಮಟ್ಟ ಅಂದ್ರೆ ಆ ಮುದುಕ ಮುದುಕಿ ಮಾಯಾಗಿ ಹೋಗಿಬಿಟ್ಟಿದ್ರಂತ. ಹಿಂಗೆ ತನ್ನ ಭಕ್ತಳಿಗೆ ವಿಠ್ಠಲ ರುಕ್ಮಿಣಿಯರ ಸಗುಣ ದರ್ಶನವನ್ನು ಮಾಡಿಸಿದಂಥ ಪುಣ್ಯಾತ್ಮರು ಈ ನಮ್ಮ ಸಂತ ಬಾಳು ಮಾಮ ಅವರು. ಅವರ ಮಹಿಮೆ ಅತ್ಯಂತ ಅಗಾಧವಾದಂಥದ್ದು. ಅವರು ಮೊದಲೇ ಹೇಳಿದ್ದಾರೆ, ನನಗೆ ಎಲ್ಲಿಂದಲೂ ಕರಿ, ನಾ ಅಲ್ಲೇ ನಿಂತಿರುವೆ ಅಂತ. ಹಂಗೆ ನಾವು ಎಲ್ಲಿದ್ರೂ ಸಹಿತ ಅಲ್ಲಿಂದನ ಆ ಬಾಳು ಮಾಮಾರನ್ನು ಸ್ಮರಣೆ ಮಾಡಿದರೆ ನಾವಿದ್ದಲ್ಲಿನ ಬಂದು ನಮ್ಮನ್ನು ಆಶೀರ್ವದಿಸ್ತಾರೆ, ನಮ್ಮ ಕಷ್ಟಗಳನ್ನು ಪರಿಹರಿಸ್ತಾರೆ. ಅದಕ್ಕೆ ಅಂತಹ ಮಹಾನ್ ಸಂತನನ್ನು ನಾವು ಯಾವಾಗಲೂ ಸಹಿತ ಸ್ಮರಿಸೋಣ. ತಮ್ಮ 74ನೇ ವರ್ಷದೊಳಗೆ, ಅಂದ್ರೆ 1966 ಸೆಪ್ಟೆಂಬರ್ 4ನೇ ತಾರೀಕಿಗೆ ಬಾಳು ಮಾಮ ಅವರು ಅದಮಾಪುರದೊಳಗಿರುವಂತಹ ಮರಗವನ ಗುಡಿ ಕಟ್ಟಿ ಮೇಲೆ ಕುಂತು ತಮ್ಮ ದೇಹವನ್ನು ತ್ಯಜಿಸ್ತಾರೆ. ತಮ್ಮ ದೇಹವನ್ನು ತ್ಯಜಿಸಿ ಹೋಗಿದ್ದಾರೆ ಅವರು. ಆದ್ರೆ ಅವರ ದೇಹ ಮಾತ್ರ ಮರೆಯಾಗೈತಿ, ಆದ್ರೆ ನಂಬಿದಂತಹ ಭಕ್ತರನ್ನು ಉದ್ಧರಿಸುವಂತಹ ಶಕ್ತಿ ಮಾತ್ರ ಅಜರಾಮರವಾಗಿನ ಉಳಿದೈತಿ. ಹೆಂಗೆ ಕುರಿಗಳನ್ನು, ಆಡುಗಳನ್ನು, ಕುದುರೆಗಳನ್ನು, ನಾಯಿಗಳನ್ನು ಪ್ರೀತಿ ಮಾಡಿ ಅವುಗಳಲ್ಲಿ ದೇವರನ್ನು ಕಂಡರು. ಯಾರನ್ನೂ ಸಹಿತ ಅಲ್ಲಗಳಿಬ್ಯಾಡ್ರಿ, ಎಲ್ಲಿ ನೋಡಿದಲ್ಲಿ ದೇವರದಾನ ಅಂತ ಹೇಳ್ಕಾರ ಸದ್ಬೋಧೆಯನ್ನು ಮಾಡಿದಂಥ ಅಕ್ಕೋಳ ಅದಮಾಪುರದ ಬಾಳು ಮಾಮ ಅವರನ್ನು ನಾವು ಯಾವಾಗಲೂ ಸಹಿತ ಸ್ಮರಿಸಬೇಕು. ಮತ್ತು ಈ ಅದಮಾಪುರ ಬರೋದು ಬೆಳಗಾವಿ ಜಿಲ್ಲಾ ನಿಪ್ಪಾಣಿ ಹಂತಕ್ಕೆ. ನಿಪ್ಪಾಣಿಗೆ ಹೋದ್ರೆ ಅಲ್ಲಿಂದ ಸಾಕಷ್ಟು ಗಾಡಿಗಳು ಅದಮಾಪುರಕ್ಕೆ ಹೋಗಾಕ. ಅಂತಹ ಪುಣ್ಯಕ್ಷೇತ್ರದ ದರ್ಶನವನ್ನು ಅನುಕೂಲ ಆದರೆ ಯಾವಾಗಲೂ ಮಾಡ್ಕೊಳ್ಳೋದು. ಇಲ್ಲಪ್ಪ ಅಂದರೆ ನಾವು ಎಲ್ಲೆದೇವೋ ಅಲ್ಲಿಂದನ ಸಂತ ಬಾಳು ಮಾಮಾರವರನ್ನು ಸ್ಮರಿಸೋಣ. ತಮ್ಮ ಭಕ್ತರಿಗೆ ಹೆಂಗೆ ಪಾಂಡುರಂಗ ರುಕ್ಮಿಣಿಯರ ದರ್ಶನವನ್ನು ಮಾಡಿಸಿದ ಹಂಗ ಸದ್ಗುರುನಾಥ ನಮ್ಮನ್ನೂ ಸಹಿತ ಅನುಗ್ರಹಿಸಲಿ. ನಮ್ಮ ಮ್ಯಾಲ ಆ ಬಾಳು ಮಾಮನ ಕೃಪಾದೃಷ್ಟಿ ಸದಾಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.